ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವ್ಲಾಗ್ನ ನಾನು ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಬನ್ನಿ ಹಾಗಾದರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಇವತ್ತು ಬೆಳಿಗ್ಗೆ ಆರೂವರೆಗೆ ಎದ್ದು ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಎಲ್ಲ ಬಿಡಿಸಿ ಮಕ್ಕಳು ಪಾರ್ಕಿಗೆ ಹೋಗೋಣ ಅಂತ ಒಂದು ಎರಡು ಮೂರು ದಿನದಿಂದ ಕೇಳ್ತಾ ಇದ್ರು, ಕರ್ಕೊಂಡು ಹೋಗೋದಕ್ಕಾಗಿರಲಿಲ್ಲ. ಸೊ ಇವತ್ತು ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲೂ ನನ್ನ ಸಣ್ಣ ಮಗಳು ಮಾತ್ರ ಪಾರ್ಕು ಅಂತಂದರೆ ತುಂಬಾ ಇಷ್ಟಪಡ್ತಾಳೆ. ಪಾರ್ಕಿಗೆ ಹೋಗೋಣ ಅಂತ ಅವ್ರು ಯಾವಾಗ ಹೇಳಿದ್ರು ಆವಾಗಲಿಂದನೂ ಪ್ರತಿದಿನ ಕೇಳ್ತಾ ಇದ್ಲು. ನನಗೆ ಸ್ವಲ್ಪ ಮನೆಯಲ್ಲಿ ಕೆಲಸಗಳಿತ್ತು, ಹಾಗಾಗಿ ಹೋಗೋದಕ್ಕಾಗಿರಲಿಲ್ಲ. ಇವತ್ತು ಹೋಗ್ತಾ ಇದ್ದೀವಿ. ಇನ್ನು ಬೆಳಗಿನ ತಿಂಡಿಗೆ ಪಲಾವ್ನ ಮಾಡೋಣ ಅಂತ ಅಂದ್ಕೊಂಡೆ. ಪಲಾವ್ ಮಾಡಿ ತುಂಬ ದಿನ ಆಗಿತ್ತು. ಇನ್ನು ಇವತ್ತು ಬಿಡಿಸಿರುವಂಥ ರಂಗೋಲಿ ಹನ್ನೊಂದರಿಂದ ಆರು. ಈ ರಂಗೋಲಿ ತುಂಬಾ ಸಿಂಪಲು, ಎಂಥವರು ಕೂಡ ಬಿಡಿಸೋಕ್ಕೆ ಬರದೇ ಇರೋ ಅಂಥವ್ರು ಕೂಡ ಈ ರಂಗೋಲಿನ ಬಿಡಿಸ್ಬೋದು. ಬಣ್ಣ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಈ ರಂಗೋಲಿನ ಹದಿನೈದರಿಂದ ಎಂಟನ್ನ ಚುಕ್ಕಿ ಇಟ್ಟನ್ನು ಕೂಡ ಬಿಡಿಸ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ರಂಗೋಲಿ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ನ ಮಾಡಿ. ಇವತ್ತು ಬೆಳಗಿನ ತಿಂಡಿಗೆ ಪಲಾವ್ನ ಮಾಡ್ತಾ ಇದ್ದೀನಿ. ಕ್ಯಾರೆಟು ಮತ್ತು ಬೀನ್ಸ್ನ ಉಪಯೋಗಿಸ್ಕೊಂಡು ಕ್ಯಾರೆಟು ಮತ್ತು ಬೀನ್ಸ್ನ ಉಪಯೋಗಿಸ್ಕೊಂಡು ಪಲಾವ್ನ ಹೇಗೆ ಮಾಡೋದು ಅಂತ ನನ್ನ ಈ ಒಂದು ಚಾನಲಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ನಿಮಗೇನಾದರೂ ಇಂಟ್ರೆಸ್ಟ್ ಇತ್ತು ಅಂತ ಅಂದರೆ ನನ್ನ ಈ ಒಂದು ಚಾನಲ್ ಹೋಗಿ ಚೆಕ್ ಮಾಡ್ಬೋದು. ಇಲ್ಲ ಅಂತ ಅಂದರೆ ಡಿಸ್ಕ್ರಿಪ್ಷನಲ್ಲೂ ಕೂಡ ಆ ಒಂದು ಲಿಂಕನ್ನು ಹಾಕಿರ್ತೀನಿ, ಅಲ್ಲೂ ಕೂಡ ನೀವು ನೋಡ್ಬೋದು. ಇನ್ನು ಈ ರೀತಿ ಮಾಡೋದ್ರಿಂದ ಪಲಾವು ಹೆವಿ ಅಂತ ಅನಿಸೋದಿಲ್ಲ, ಜಾಸ್ತಿ ಮಸಾಲ ಅಂತಲೂ ಕೂಡ ಅನಿಸೋದಿಲ್ಲ. ಸಿಂಪಲ್ಲಾಗಿ ಸೂಪರ್ ಟೇಸ್ಟಿಯಾಗಿಯೂ ಕೂಡ ಇರುತ್ತೆ. ರಾತ್ರಿಯೇ ಮಕ್ಳುಗಳಿಗೆ ಪಾರ್ಕಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೆ. ಸೊ ತುಂಬಾ ಖುಷಿಪಟ್ಟರು. ಅವ್ರಿಗೂ ಮನೇಲೇ ಇದ್ದು ಇದ್ದು ಬೇಜಾರಾಗಿರುತ್ತಲ್ವ, ಸೊ ಹೊರಗಡೆ ಎಲ್ಲಾದರೂ ಕರ್ಕೊಂಡೋದ್ರೆ ಮಕ್ಳಿಗೂ ಖುಷಿ ಆಗುತ್ತೆ. ಸೊ ಹಾಗಾಗಿ ಇವತ್ತು ಪಾರ್ಕಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಇವಾಗೆಲ್ಲ ಸ್ಕೂಲಿಗೆ ರಜೆ ಇರೋದ್ರಿಂದ ಯಾರೂ ಬೇಗ ಎದ್ದೇಳೋದಿಲ್ಲ, ಎಲ್ಲ ಎಂಟು ಒಂಬತ್ತು ಗಂಟೆ ಮೇಲೇ ಎದ್ದೇಳೋದು. ಪಾರ್ಕಿಗೆ ಹೋಗೋದು ಒಂದು ಇದಕ್ಕೆ ಎಲ್ಲರೂ ಬೇಗ ಎದ್ದು ಆಟ ಆಡ್ತಾ ಇದ್ದಾರೆ. ನಾಲ್ಕು ಗಂಟೆ ಮೇಲೆ ಹೋಗೋಣ ಅಂತ ಅಂದ್ಕೊಂಡು ನಾಲ್ಕು ಗಂಟೆ ಮೇಲೆ ಹೋದರೆ ಇವಾಗೆಲ್ಲ ಮಳೆ ಟೈಮು, ಮಳೆ ಬಂದರೆ ಆ ಕಡೆಯಿಂದ ಬರೋದಕ್ಕೆಲ್ಲ ಹಿಂಸೆ ಆಗುತ್ತೆ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಹೊರಡ್ತಾ ಇದ್ದೀವಿ. ಇನ್ನು ಬೆಳಗ್ಗೆ ಅಂತ ಅಂದರೆ ತಿಂಡಿ ಎಲ್ಲ ತಿನ್ಕೊಂಡು ಮನೆಯ ಕೆಲಸ ಎಲ್ಲ ಮುಗಿಸ್ಕೊಂಡು ಏನಿಲ್ಲ ಅಂದ್ರೂ ಮನೆಯಿಂದ ಹನ್ನೊಂದು ಗಂಟೆಗೆ ಹೊರಟ್ವಿ. ಬಸ್ ಮಿಸ್ ಆಗಿತ್ತು, ನೆಕ್ಸ್ಟ್ ಬಸ್ ಕಾದು ಆ ಬಸ್ಸಿಗೆ ಬಂದ್ವಿ. ಬಿಸಿಲು ಬೇರೆ ಇತ್ತು, ಅಂದರೆ ನಡ್ಕೊಂಬರೋದಕ್ಕೆಲ್ಲ ತುಂಬಾ ಬಿಸಿಲಿತ್ತು. ಇನ್ನು ಪಾರ್ಕಲ್ಲಿ ಬರ್ತಿದ್ದಂಗೆ ಮರಗಳೆಲ್ಲ ಇತ್ತಲ್ವ, ಸೊ ನೆರಳು ತುಂಬ ಚೆನ್ನಾಗಿತ್ತು, ಅಷ್ಟೊಂದೇನು ಸೆಕೆ ಅಂತ ಅನ್ನಿಸ್ಲಿಲ್ಲ. ಇನ್ನು ಸಂಜೆ ಮೇಲೆ ಆಗಿದ್ರೆ ಮಕ್ಳುಗಳು ಜಾಸ್ತಿ ಇರ್ತಿದ್ರು ಅನಿಸುತ್ತೆ. ನಾವು ಬೆಳಗ್ಗೆನೇ ಅಂದರೆ ಒಂದು ಹನ್ನೆರಡು ಗಂಟೆಗೆಲ್ಲ ಬಂದ್ವಿ.
ಜಾಸ್ತಿ ಮಕ್ಕಳೇನು ಇರಲಿಲ್ಲ, ಆರಾಮಾಗಿ ಆಟ ಆಡ್ತಾಯಿದ್ರು. ಇನ್ನು ನಾನು ಸಣ್ಣ ಮಗಳನ್ನ ಪಾರ್ಕಿಗೆ ಕರ್ಕೊಂಬಂದು ತುಂಬ ದಿನ ಆಗಿತ್ತು. ಅವಾಗವಾಗನೇ ಕರ್ಕೊಂಬರ್ತಾಯಿದ್ದು, ಮಧ್ಯದಲ್ಲೆಲ್ಲೂ ಟೈಮ್ ಸಾಕಾಗಲಿಲ್ಲ ಕರ್ಕೊಂಬರೋದಕ್ಕೆ. ಇನ್ನು ಇವತ್ತು ಬಸ್ಸಲ್ಲಿ ಬರುವಾಗ ಮಲ್ಕೊಂಡಿದ್ಲು, ಬಸ್ ಇಳಿದ್ರೂ ಕೂಡ ಮಲ್ಗೇ ಇದ್ಲು ಅವಳು. ಇನ್ನು ಪಾರ್ಕಿಗೆ ಕರ್ಕೊಂಬಂದ್ಮೇಲೆ ಎದ್ದೇಳಿಸಿದ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹಾಗೆಯೇ ಕರ್ಕೊಂಬಂದ್ವಿ. ಅವಳಿಗೂ ಕೂಡ ಸ್ವಲ್ಪ ಸರ್ಪ್ರೈಸ್ ಆಗಿರಲಿ ಅಂತ ಪಾರ್ಕಿಗೆ ಕರ್ಕೊಂಬಂದು ಎದ್ದೇಳಿಸ್ತಿದ್ದಂಗೆ ಅವಳಿಗಂತೂ ಫುಲ್ ಖುಷಿ, ಎಲ್ಲ ಕಡೆನೂ ನೋಡಿ ಕುಣಿದಾಡ್ತಾ ಇದ್ಲು.
ಅದನ್ನ ಅವ್ರ ಆಟ ಆ ಕಡೆ ಕೈ ಬಿಡು, ಆ ಕಡೆ ಕೈ ಬಿಡು, ಈ ಕಡೆ ಕೈ ಬಿಡು, ಈ ಕಡೆ ಕೈ ಬಿಡು, ಈ ಕಡೆ ಇಟ್ಕೊ, ಮುಂದಕ್ಕೆ ಇಟ್ಕೊ, ಹಂಗೆ ಹಂಗೆ ಈ ಕಡೆ ಕೈ ಬಿಡು, ಇದಕ್ಕೆ ಇಟ್ಕೊ, ಈ ಕಡೆ ಕೈ ಬಿಡು, ಈ ಕೈ ಬಿಡುವ, ಇಲ್ಲಿ ಇಟ್ಕೊ, ಇಲ್ಲಿ.
ಪಾರ್ಕ್ ನೋಡ್ತಿದ್ದಂಗೆ ಫುಲ್ ಖುಷಿಯಾಗಿ ಹೋಗ್ಬಿಟ್ಲು. ಎಲ್ಲದನ್ನು ಒಂದೊಂದು ಸಲ ಆಟ ಆಡ್ಕೊಂಬಂದ್ಲು. ಕೊನೆ ಸರ್ತಿ ಕರ್ಕೊಂಬಂದಿದ್ದಾಗ ಒಂದೊಂದರಲ್ಲಿ ಆಟ ಆಡೋದಕ್ಕೆ ಹೆದರ್ಕೊತಾ ಇದ್ಲು, ಕೆಲವೊಂದೊಂದರಲ್ಲಿ ಚೆನ್ನಾಗಿ ಆಟ ಆಡ್ತಾಯಿದ್ಲು. ಈ ಸರ್ತಿ ಎಲ್ಲದ್ರಲ್ಲೂ ಖುಷಿಯಿಂದ ಆಟ ಆಡಿದ್ಲು, ಯಾವುದ್ರಲ್ಲೂ ಕೂಡ ಭಯ ಪಡಲಿಲ್ಲ. ಇನ್ನು ಮೂರು ಜನನೂ ಸೇರ್ಕೊಂಡು ಆಟ ಆಡ್ತಾಯಿದ್ರು. ಮನೇಲಿ ಬೀರುಕಿ ಕಳೆದೋಗಿತ್ತು, ಹಾಗಾಗಿ ಮೂರ್ನಾಲ್ಕು ದಿನದಿಂದ ಅವ್ರನ್ನ ಪಾರ್ಕಿಗೆ ಕರ್ಕೊಂಬರೋದಕ್ಕಾಗಿರಲಿಲ್ಲ. ಕೀ ಇನ್ನೂ ಸಿಕ್ಕಿಲ್ಲ. ಮಕ್ಕಳನ್ನ ಹೊರ್ಗಡೆ ಕರ್ಕೊಂಬಂದಿದ್ದೀವಿ ಅಂತ ಅಂದರೆ ಅದು ಬೇಕು ಇದು ಬೇಕು ಅಂತ ಕೇಳ್ತಾರೆ. ಇನ್ನು ಕೊಡಿಸ್ಲಿಲ್ಲ ಅಂದರೆ ಅವ್ರಿಗೂ ಕೂಡ ಬೇಜಾರಾಗುತ್ತೆ. ಮನೇಲೇ ಹೇಳ್ಕೊಂಡು ಕರ್ಕೊಂಬಂದಿದ್ದೀನಿ, ಯಾರೂ ಏನೂ ಕೇಳೋ ಹಾಗಿಲ್ಲ, ಹಾಗಾದರೆ ಕರ್ಕೊಂಡು ಹೋಗ್ತೀನಿ ಅಂತ ಎಲ್ಲರೂ ಅರ್ಥ ಮಾಡಿಕೊಂಡ್ರು. ಮಕ್ಕಳನ್ನ ಆಟ ಆಡಿಸ್ಕೊಂಡು ಹೊರಡೋ ಅಷ್ಟರೊಳಗಡೆ ಹೇಗಿದ್ರು ಪಾರ್ಕಲ್ಲಿ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮನೆಯಿಂದನೇ ಚಪಾತಿನ ಮಾಡಿ ಬಾಕ್ಸ್ಗೆ ಹಾಕ್ಕೊಂಡು ತೊಗೊಂಬಂದಿದ್ದೀನಿ. ಮಕ್ಕಳೆಲ್ಲರೂ ಆಟ ಆಡ್ತಾಯಿದ್ರು. ಆಟ ಎಲ್ಲ ಆಡಿ ಆದಮೇಲೆ ಒಂದು ಸ್ವಲ್ಪ ಚಪಾತಿ ಎಲ್ಲ ತಿಂದ್ಕೊಂಡು ಆಮೇಲೆ ಇನ್ನು ಸ್ವಲ್ಪ ಹೊತ್ತು ಆಟ ಆಡಿದ್ರು. ಜೋಕಾಲಿನೇ ಜಾಸ್ತಿ ಟೈಮ್ ಆಟ ಆಡಿದ್ರು. ಇನ್ನು ಗೊಂಬೆಗೆ ಜೋಕಾಲಿ ಅಂತಂದರೆ ತುಂಬಾ ಇಷ್ಟ, ಅದರಲ್ಲೇ ಜಾಸ್ತಿ ಟೈಮ್ ಕುತ್ಕೊಂಡು ಆಟ ಆಡಿದ್ಲು. ನನಗೆ ಸ್ವಲ್ಪ ಬೇಜಾರಾಯಿತು, ಮಕ್ಕಳನ್ನ ಹೊರಗಡೆ ಕರ್ಕೊಂಬಂದು ಏನು ಕೊಡಿಸ್ತಾನೆ ಕರ್ಕೊಂಡು ಹೋಗ್ಬೇಕಲ್ಲ ಅಂತ. ಇನ್ನು ಮಕ್ಳುಗಳೆಲ್ಲ ಆಟ ಆಡಿ ಆಯಿತು, ಚಪಾತಿನೂ ಕೂಡ ತಿಂದಾಯಿತು, ಚಪಾತಿ ತಿಂದು ಆಟನೂ ಆಡಾಯಿತು. ಇನ್ನು ಹಾಗೆ ಕರ್ಕೊಂಡು ಹೋಗ್ಬೇಕಲ್ಲ ಅಂತ ಹೇಳ್ಬಿಟ್ಟು ಮಕ್ಳುಗಳಿಗೆ ಒಂದೊಂದು ಗ್ಲಾಸು ಕಬ್ನಲ್ಲಿ ಕುಡಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಕುಡಿದು ಹೋಗಬೇಕಾದ್ರೆ ನನ್ನ ತಮ್ಮ ಫೋನ್ ಮಾಡ್ದೆ, ಪಿಜ್ಜಾ ಬುಕ್ ಮಾಡಿದ್ದೀನಿ ಬನ್ನಿ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿಂದ ನಮ್ಮ ಅಮ್ಮನ ಮನೆಗೆ ಹೋಗಿ ಪಿಜ್ಜಾನ ತಿನ್ಕೊಂಡು ಸ್ವಲ್ಪ ಹೊತ್ತು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ನಮ್ಮ ಮನೆಗೆ ಬಂದ್ವಿ. ಜೀವನದಲ್ಲಿ ಅಳತೆ ಮೀರಿ ಕಟ್ಟಿದ ಮನೆ, ಅತಿಯಾದ ಸಾಲ, ಹಾಗೆಯೇ ತೋರಿಕೆಯ ಬದುಕು, ಒಬ್ಬರ ಮೇಲೆ ಅತಿಯಾದ ನಂಬಿಕೆ ಯಾವತ್ತೂ ಒಳ್ಳೆಯದಲ್ಲ. ಜೀವನದಲ್ಲಿ ಆಸೆ ಅನ್ನೋದಿರಬೇಕು, ಅತಿ ಆಸೆ ಅನ್ನೋದಿರಬಾರ್ದು. ನಮ್ಮ ಜೀವನದಲ್ಲಿ ಎಷ್ಟಿರುತ್ತೋ ಅಷ್ಟರಲ್ಲೇ ನಾವು ಖುಷಿನ ಪಡಬೇಕಾಗುತ್ತೆ. ನಾಳೆ ಸರ್ಪ್ರೈಸ್ ಆಗಿ ಎಕ್ಸಿಬಿಷನಿಗೆ ಕರ್ಕೊಂಡೋಗೋಣ ಅಂತ ಹೇಳಿದ್ದಾರೆ ನಮ್ಮನೆಯವರು ಮಕ್ಳುಗಳನ್ನ. ಸೊ ಆ ಒಂದು ವಿಡಿಯೋನು ಕೂಡ ನಿಮ್ಗಳ ಹತ್ರ ಶೇರ್ ಮಾಡ್ಕೊತೀನಿ. ಮಕ್ಳುಗಳು ಹೇಗೆ ಸರ್ಪ್ರೈಸ್ ಆಗ್ತಾರೆ ಅಂತ ನೀವು ನಾಳೆ ವಿಡಿಯೋದಲ್ಲಿ ನೋಡ್ಬೋದು. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಧನ್ಯವಾದಗಳು.